ನಮಸ್ಕಾರ. ನಾವೆಲ್ಲರೂ ಮಾತಾಡ್ತೀವಿ. ಮೌನವಾಗಿರುವುದು ಅಂದ್ರೆ ನಮ್ಗೆ ಆಗ್ಲಾರ್ದ ಕೆಲಸ. ಹುಚ್ಚರಿಗಾಯ್ತು, ನಮಗಾಯ್ತು, ಏನೂ ವ್ಯತ್ಯಾಸ ಇಲ್ಲ. ಮಲಗಿದಾಗ ಸುಮ್ಮನಿದ್ರು ಬಿಟ್ರ ಎಚ್ಚರಿದ್ದಾಗ ನಮ್ಮ ಮಾತುಗಳು ನಿರಂತರವಾಗಿ ನಡೀತಾನೇ ಇರ್ತಾವ. ನಾವು ಒಂಥರ ವಾಚಾಳಿ. ಮತ್ತ ನಮ್ಮ ಮನಸ್ಸಿನ ಆರೋಗ್ಯಕ್ಕಾಗಿ ನಾವು ಮಾತಾಡ್ತಾನೆ ಇರಬೇಕು. ಇಲ್ಲ ಅಂದ್ರ ಎಲ್ಲ ಕೆಟ್ಟ ಹೋಗ್ತದ. ನೋಡ್ರಿ, ಹುಚ್ಚರು ಮಾತಾಡ್ತಾ ಇರ್ತಾರೆ, ಏನೇನೋ ಮಾತಾಡ್ತಿರ್ತಾರ, ಸದಾ ವಟ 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 ಅಂತಿರ್ತಾರ. ಅದಕ್ಕೆ ಅವ್ರು ಹುಚ್ಚರಾಗಿ ತಿರ್ಗಾಡ್ತಿರ್ತಾರ. ಅವರು ಬಾಯಿ ಮೂಲಕ ಶಬ್ದ ಮಾಡ್ತಾ ಮಾತಾಡ್ತಾ ಇರ್ತಾರೆ. ಆದ್ರೆ ನಾವು ಹುಚ್ಚರಂಗಿಂತಲೂ ಏನು ಹೆಚ್ಚುನಿಲ್ಲ, ಕಡಿಮೆ ಇಲ್ಲ. ನಾವು ಒಂಥರ ಹುಚ್ಚರೇ. ಅವರು ಬಾಯಿ ಬಿಟ್ಟು ವಟ ವಟ ಅಂತ ಮಾತಾಡ್ತಿರ್ತಾರ, ನಾವು ಮನಸ್ಸಿನಾಗೆ ವಟ ವಟ ಅಂತ ಮಾತಾಡ್ತಿರ್ತೀವಿ. ಮನಸ್ಸಿನಾಗ ನೋಡ್ರಿ, ನೂರೆಂಟು ಮಾತುಗಳು ಹಂಗೆ ನಡದೇ ಇರ್ತಾವ, ನಡದೇ ಇರ್ತಾವ, ನಡದೇ ಇರ್ತಾವ. ಒಂದು ವಿಷಯದ ಮಾತು ನಿಂತರ ಮತ್ತೊಂದು ವಿಷಯ, ಅದು ಮುಗಿತದ, ಇದು ಇದ್ರಲಿಂದ ಅದಕ್ಕ, ಅದರ್ಲಿಂದ ಇದಕ್ಕ. ಒಂದ್ ಚೂರು ನೀವು ಮನಸ್ಸನ್ನ ಗಮನಿಸಿ ನೋಡ್ರಿ. ನೀವು ಮೌನವಾಗಿ ಇರ್ಬೋದು ದೈಹಿಕವಾಗಿ, ನಿಮ್ಮ ದೇಹ ಮೌನವಾಗಿ ಇರ್ಬೋದು, ಬಾಯಿ ಮೂಲಕ ಯಾವುದೇ ಶಬ್ದಗಳು ಬರ್ಲಿಕ್ಕಿಲ್ಲ. ಆದ್ರೆ ಮನಸ್ಸಿನಾಗ ಸಾವಿರಾರು ಶಬ್ದಗಳು ನುಡಿತಿರ್ತೀರಿ, ಸಾವಿರಾರು ಶಬ್ದಗಳನ್ನ ಮಾತಾಡ್ತಿರ್ತೀರಿ. ಅದಕ್ಕಾಗಿ ಮಾತಾಡೋದು ಬೇಕು. ಎಲ್ಲಾ ನಮ್ಮ ಮನಸ್ಸಿನ ವಿಚಾರಗಳನ್ನ ಎಲ್ಲದೆದುರು ಎಲ್ಲಾ ಸಂದರ್ಭದಲ್ಲಿಯೂ ಹೊರಗಾಕಕ್ ಸಾಧ್ಯ ಆಗೋದಿಲ್ಲ. ಮತ್ತು ಹೊರಗಾಕುವಂತ ಮಾತಿನ ಮೂಲಕ ನಮ್ಮ ಎಲ್ಲಾ ಮನೋಭಾವಗಳನ್ನು ವ್ಯಕ್ತಪಡಿಸ್ಲಿಕ್ಕೂ ಸಾಧ್ಯ ಇಲ್ಲ. ಕೆಲವೊಂದ್ಸಾರಿ ಶಬ್ದಗಳೇ ಸಾಕಾಗಲ್ಲ ಆ ಮನದ ಭಾವನೆಗಳನ್ನು ಹೊರಗೆ ಹಾಕ್ಬೇಕಂದ್ರೆ. ಅವಾಗ ಅದು ನಮ್ಮ ಮನಸ್ಸಿನಾಗೆ ಮಾತುಗಳು ನಡೆದ್ಬಿಡ್ತಾವ. ಕನಸುಗಳ ಮೂಲಕ, ಹಗಲು ಕನಸುಗಳ ಮೂಲಕ ಹಂಗೆ ಮಾತು ನಡ್ದೇ ಇರ್ತದೆ, ನಡ್ದೇ ಇರ್ತದೆ, ನಡ್ದೇ ಇರ್ತದೆ. ಹುಚ್ಚರ್ಕಿಂತಲೂ ಹೆಚ್ಚಿನ ಊಟ ಊಟ ನಂಬಲ್ಲಿ ಇರ್ತದೆ ಒಳಗೆ. ಹೊರಗೆ ಮಾತ್ರ ಭಾರಿ ಇರ್ತೀವಿ, ಗಂಭೀರವಾಗಿರ್ತೀವಿ, ಬಹಳ ತೂಕದ ಮಾತಾಡ್ತೀವಿ. ಎಲ್ಲ ಕಾದು ತೂಕಿ ಸೋಸಿ ಹೊರಗಿನ ಮಾತುಗಳು ನಡೀತಾವ, ಅದ್ರ ಒಳಗ ಎಲ್ಲರೂ ಕುಚ್ಚರೆ. ಮತ್ತೆ ಈ ಮಾತುಗಳು ಈ ಮನಸ್ಸಿನಲ್ಲಿ ಮಾತಾಡೋದು ಒಳ್ಳೆ ನಮ್ಮ ಮನದ ಆರೋಗ್ಯಕ್ಕಾಗಿ. ಯಾಕಂದ್ರ ಮನಸ್ಸು ಮಾತಾಡಿ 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 ಹಗುರ ಆಗ್ತಿರ್ತದ.
ಯಾರಲ್ಲೋ ಅನ್ಯಾಯ ಆಗಿರ್ತದ, ಮನಸ್ಸಿನಾಗೆ ಬೈದಿರ್ತಿ, ಬಾಯಿ ಮೂಲಕ ಬೈಯಕ್ ಆಗಿರದ, ಮನಸ್ಸಿನಾಗೆ ಬೈಬಿಟ್ಟಿರ್ತಿ. ಯಾವುದೋ ಒಂದು ಆಸೆ ಆಗಿರ್ತದ, ಬಾಯಿ ಮೂಲಕ ಅನ್ನಕ್ಕಾಗಲ್ಲ, ಮನಸ್ಸಿನ ಮೂಲಕ, ಅದು ಮನಸ್ಸಿನ ಮೂಲಕ ಅನ್ಕೊಂಡ್ ಶುರು ಮಾಡ್ತಿ. ಯಾವುದೋ ಒಂದು ಹಾಡನ್ನ ಹಾಡಕ್ ಇಷ್ಟ ಇರ್ತದ, ಆದ್ರೆ ನಮ್ಗೆ ಹಾಡಕ್ ಬರ್ತಲ್ಲ, ಮನಸ್ಸಿನಾಗೆ ಹಾಡಕ್ ಶುರು ಮಾಡ್ತಿ. ಸಾಕಷ್ಟು ವಿಚಾರಗಳದಾವ ಹಿಂಗ. ಪ್ರತಿ ಕ್ಷಣನೂ ನಮ್ಮ ಮನಸ್ಸು ನಾವು ಎಚ್ಚರಿದ್ದಾಗ ಒಟ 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 ಅಂತಿರ್ತದ, ಇಲ್ಲ ಮತ್ತೊಂದು ವಿಷಯದಲ್ಲಿ ಲೀನ ಆಗಿರ್ತದ. ಏನಾರ ಕೇಳ್ತಿರ್ಬೇಕು, ನೋಡ್ತಿರ್ಬೇಕು, ಏನೋ ಒಂದು ಆಸ್ವಾದಿಸ್ತಿರ್ಬೇಕು, ಏನೋ ಮಾಡ್ತಿರ್ಬೇಕು. ಖಾಲಿ ಅಂತೂ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಾಮಾನ್ಯ ಜನರ ಮನಸ್ಸು ಒಂದಿಲ್ಲ ಒಂದು ಕೆಲಸದಲ್ಲಿ ತೊಡಗಿರ್ತದೆ. ಏನೂ ಇಲ್ಲ ಅಂದ್ರೆ ಮನಸ್ಸಿನಾಗ ಮಾತಾಡೋದು ಶುರುವಾಗಿರ್ತದೆ. ಅದನ್ನ ನಾವು ಗಮನಿಸ್ಬೇಕು. ಗಮನಿಸಿದಾಗ ಬಹಳ ಮಜಾ ಅನ್ನಿಸ್ತು. ನಮ್ಮ ಮನಸ್ಸು ಎಷ್ಟು ಮಾತಾಡ್ತದ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ನಾವು ಎಂತ ಮಾತಾಡ್ತೀವಿ ಅನ್ನೋದು ಗೊತ್ತಾಗ್ತದೆ. ಮತ್ತು ನಾವು ಯೋಗಿಗಳಾಗ್ಬೇಕಪ್ಪ ಅಂದ್ರೆ ಸಾಮಾನ್ಯರನ್ನ ಅಸಾಮಾನ್ಯರಾಗ್ಬೇಕು. ಅಸಾಮಾನ್ಯ ಜೀವನಕ್ಕೆ ನಾವು ಹೋಗ್ಬೇಕು ಅಂದ್ರೆ ಆ ಮನದ ಮಾತುಗಳು ನಿಲ್ಲಬೇಕು, ಮನಸ್ಸು ಮೌನವಾಗ್ಬೇಕು, ಮನಸ್ಸು ನೋಡುಗನಾಗಬೇಕು. ಮನಸ್ಸು ಕರ್ತೃ ಅಲ್ಲ, ಕೆಲಸ ಮಾಡೋದ ಆಗ್ಬಾರ್ದು, ವೀಕ್ಷಕನಾಗ್ಬೇಕು, ಮಾಲೀಕನಂತ. ಮನಸ್ಸು ಈಗ ಸೇವಕ, ಅದನ್ನ ಕೆಲಸ ಮಾಡ್ಕರ್ತ ಮಾಡ್ಕತ್ತ ಮಾಡ್ಕತ್. ಯಾವಾಗ ಮನಸ್ಸು ಮನಸ್ಸಿನಿಂದ ಹೊರಬರ್ತದ, ಮನಸ್ಸೇ ಮನಸ್ಸನ್ನ ನೋಡಕ್ ಶುರು ಮಾಡೋದು, ಆವಾಗ ಮನಸ್ಸು ಮೌನವಾಗ್ತದ. ಅಲ್ಲಿ ತನ್ನ ಮೌನ ಆಗಕ್ ಸಾಧ್ಯನೇ ಇಲ್ಲ. ಮನಸ್ಸನ್ನ ಮೌನ ಆಯ್ತು ಅಂತಂದ್ರ ನಾವು ದೇವರೇ ಆಗ್ಬಿಡ್ತೀವಿ. ಒಂದು ಗೂತ್ಸರರೇ ಆಗ್ತೀವಿ, ಇಲ್ಲ ದೇವರೇ ಆಗ್ತೀವಿ, ಯಾರು ಒಂದ್ ಮಾತ್ರ ಆಗ್ತೀವಿ. ನಮ್ಮ ಎಚ್ಚರಿಕೆಯಿಂದ ಮನಸ್ಸನ್ನ ಮೌನ ಮಾಡ್ಕೊಂಡೇವಂದ್ರ ದೇವರಾಗ್ತಿ. ಎಚ್ಚರ ಮೀರಿ ನಮ್ಗೆ ಎಚ್ಚರನೇ ಇಲ್ಲ, ನಮ್ಮ ಮನಸ್ಸು ಮೌನ ಆಯ್ತು ಅಂದ್ರ ನಾವು ಹುಚ್ಚರಾಗ್ತೀವಿ ಅಷ್ಟೇ. ಅದಕ್ಕ ಮನಸ್ಸು ಮೌನ ಬ್ಯಾಟ್, ಮನಸ್ಸು ಮಾತಾಡಿ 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 ತನ್ನ ಭಾರವನ್ನ ಅದು ಕಡಿಮೆ ಮಾಡ್ಕೊಂತದ. ಆದ್ರೆ ಮಾತಾಡುವಂತ ಸಂದರ್ಭದಲ್ಲಿ ನಾವು ಆ ಮನವನ್ನ ಸ್ವಲ್ಪ ನೋಡೋದನ್ನ ಕಲಿಬೇಕು. ಪೂರ್ತಿ ಅದರಲ್ಲೇ ಮುಳುಗಿ ಹೋಗೋದ್ ಬೇಡ. ಚಿಂತೆ ಮಾಡಕತ್ರೂ ಮಾತಾಡ್ತದ, ಖುಷಿ ಆದ್ರೂ ಮಾತಾಡ್ತದ, ದುಃಖ ಆದ್ರೂ ಮಾತಾಡ್ತದ. ಮನಸ್ಸು ಮಾತುಗಳು ನಡೆದಿರ್ತಾವ. ಆ ಮನದ ಮಾತುಗಳನ್ನ ನಾವು ಸುಮ್ಮನೆ ಕೇಳೋದು ಬಹಳ ಮಜಾ ಆಗ್ತದೆ. ಕೇಳೋದನ್ನ ಕಲಿಬೇಕು.
ಎಲ್ಲರೂ ಮಾತಾಡ್ತಾರೆ. ಯಾಕಂದ್ರೆ ನಾವೊಬ್ಬರೇ ಅಷ್ಟೇ ಅಲ್ಲ, ಪ್ರಪಂಚದಾಗ ಎಲ್ಲರೂ ಹಿಂಗೆ. ಯಾವ ಮಾತುಗಳನ್ನ ಬಾಯಿಯ ಮೂಲಕ ಆಡಕ್ ಸಾಧ್ಯ ನಾವು ಮಾತಾಡ್ಬೇಕಾಗಿರ್ತದ, ಅವೆಲ್ಲ ಮನಸ್ಸು ಮಾತಾಡ್ತದ. ಮನಸ್ಸಿಗೆ ಆ ಸೌಲಭ್ಯ ಅದ. ಆ ಕಾರಣಕ್ಕಾಗಿ ಮನಸ್ಸನ್ನ ಮಾತಾಡಕ್ ಬಿಡ್ಬೇಕು ನಾವು. ಮಾತಾಡ್ಲಿ ಮಾತಾಡ್ಲಿ, ಆ ಮಾತುಗಳನ್ನ ಆನಂದಿಸ್ಬೇಕು. ಆಗ ನೋಡ್ರಿ, ಉತ್ತಮ ಮಾತುಗಳು ಶುರುವಾಗ್ತಾವ ಮನಸ್ಸಿನಾಗ, ಉತ್ತಮ ವಿಚಾರಗಳು ಶುರುವಾಗ್ತಾವ. ಆ ಮನಸ್ಸನ್ನ ಉತ್ತಮ ಮಾತುಗಳು, ಉತ್ತಮ ವಿಚಾರಗಳು ಶುರುವಾಯ್ತು ಅಂದ್ರೆ ಉತ್ತಮ ಕನಸುಗಳು ನಿರ್ಮಾಣ ಆಗಕ್ ಶುರುವಾಗ್ತಾವ. ಆ ಉತ್ತಮ ಕನಸುಗಳಿಂದ ನಮ್ಮ ಜೀವನ ಉತ್ತಮ ನನಸಾಗಿ ಜೀವನ ಸಿಗ್ತದ, ಉತ್ತಮ ಜೀವನ ಸಿಗ್ತದ. ಆ ಉತ್ತಮ ಕನಸುಗಳು ನನಸಾದ್ವು ಅಂದ್ರ ಉತ್ತಮ ಜೀವನ ನಮ್ಗ ಸಿಕ್ತು. ಅದಕ್ಕ ಮನಸ್ಸು ಮಾತಾಡಕ್ ಬಿಡ್ಬೇಕು. ಮನದ ಆರೋಗ್ಯಕ್ಕಾಗಿ ನಾವು ಮಾತಾಡ್ತಾನೇ ಇರಬೇಕು. ಒಟ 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 ಮಾತಾಡ್ತಾನೇ ಇರಬೇಕು. ಯಾವಾಗ ನಾವು ಸಾಮಾನ್ಯ ವ್ಯಕ್ತಿಯಿಂದ ಅಸಾಮಾನ್ಯ ವ್ಯಕ್ತಿತ್ವಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ತು ಅಂದ್ರೆ ಅವಾಗ ಮನದ ಮಾತುಗಳನ್ನ ಕಡಿಮೆ ಮಾಡ್ತಾ ಬರ್ಬೇಕು, ಮೌನ ಸಾಧಿಸ್ಬೇಕು. ಮೌನ ಸಾಧಿಸ್ಬೇಕು ಅಂತಂದ್ರೆ ಎಚ್ಚರ ಇರಬೇಕು. ಎಚ್ಚರ ತಪ್ಪದ್ರೆ ಹುಚ್ಚಾಗ್ತೀವಿ. ಧನ್ಯವಾದಗಳು.